ಜಿಲ್ಲಾ ಪಂಚಾಯಿತಿ ವತಿಯಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ದೇವಸ್ಥಾನ ನಿರ್ಮಾಣ ಆಗಿದೆ ವೈದ್ಯಕೀಯ ತರೀಕೆರೆಯ ತಂಡವನ್ನು ಮುನ್ನಡೆಸಿದ್ದಾರೆ ತಾಲೂಕು ಪಂಚಾಯಿತಿಯ ತಂಡದ. ತದನಂತರದ ತಂಡ ಜಿಲ್ಲಾ ಪಂಚಾಯತ್ ತಂಡ RADP ಅವರು. ಓಕೆ, ತರೀಕೆರೆಯ ತಂಡ RADP ಮುಂದೆ ಬಂದಿದ್ದಾರೆ, ಹಾಗಾಗಿ ಮಿಸ್ ಆಯ್ತು. ತರೀಕೆರೆಯ ತಂಡದಿಂದ
ಅಮೃತಾಪುರ ದೇವಸ್ಥಾನಕ್ಕೆ ಹೆಸರುವಾಸಿಯಾದಂತಹ ತರೀಕೆರೆ ತಂಡ ಇದೀಗ ಗೌರವ.
ತದನಂತರದ ತಂಡ ಜಿಲ್ಲಾ ಪಂಚಾಯತ್. ಈ ಕ್ರೀಡಾಕೂಟದ ಪೂರ್ಣ ರೂಪುರೇಷೆಯನ್ನ ನಿರ್ವಹಿಸಿದಂತವರು ನಮ್ಮ CEO ಸಾಹೇಬರ ಮಾರ್ಗದರ್ಶನದಲ್ಲಿ ಆ ತಂಡದ ಕೂಡ ಸಿದ್ಧತೆಯಾಗಿದೆ. ಅವರ ಮಾರ್ಗದರ್ಶನದಲ್ಲಿ ಸುಮಾರು ಒಂದು ವಾರದ ಅಲ್ಲಿ ಅವರ ಹೆಸರು ಚಿಕ್ಕಮಗಳೂರು ಜಿಲ್ಲಾ ಪಂಚಾಯತ್ ತಂಡದಿಂದ ಗೌರವವಂದನೆ ಸ್ವೀಕಾರ ಆಗ್ತಾ ಇದೆ.
ತರೀಕೆರೆ ತಂಡದ ನಂತರ ನಮ್ಮ
ಕೈ ಬೀಸ್ಬೇಕ್ರಿ, ಬೀಸಿ, ಕೈ ಬೀಸಿ ಜೋರಾಗಿ. ನಿಮ್ಮ ಎದೆ ನೇರಕ್ಕೆ ಕೈಯನ್ನು ಬೀಸಬೇಕು. ತದನಂತರದ ತಂಡ
ನೀರು ಮನುಷ್ಯನಿಗೆ ಮುಖ್ಯವಾದಂತಹ ಆಹಾರ.
ತದನಂತರ RWS ಅನ್ನ ಫಾಲೋ ಮಾಡುವಂತ ತಂಡ ಆತಿಥೇಯ PRED.
ಹಲೋ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಶಾಂತಿ ಶಾಂತಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಎಲ್ಲ ಜನತೆಯನ್ನು ಒಂದುಗೂಡಿಸುವ ಶಕ್ತಿ ಕ್ರೀಡೆಗಲ್ಲದೆ ಬೇರಾವ ಆಯಾಮಕ್ಕೂ ಇಲ್ಲ ಎಂದು ಹೇಳಿದ್ದಾರೆ.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಒಂದು ಕ್ರೀಡಾಕೂಟ ನಡೆಸ್ತಾ ಇದ್ದೀವಿ.
ಇಟ್ಕೊಂಡಿದ್ದೇವೆ. ಫನ್ ಗೇಮ್ಸ್ ಕೂಡ ಎಲ್ಲರಿಗೂ ಅವಕಾಶ ನೀಡಲಾಗುವುದು.
ಇದು ಪ್ರಪ್ರಥಮ ಬಾರಿಗೆ ನಮ್ಮ ಒಂದು ಜಿಲ್ಲೆಯಲ್ಲಿ ಆಗ್ತಾ ಇದೆ.
ಮಡಿಕೆ ಹೊಡೆಯುವ ಸ್ಪರ್ಧೆ, ಹಾಗೆ ಲೆಮನ್ ಅಂಡ್ the spoon ಮತ್ತು ಸಂಗೀತ ಕುರ್ಚಿ, ಹಾಗೆ ಕಂಬ ಸುತ್ತುವ ಸ್ಪರ್ಧೆ.
ಎಲ್ಲ ಒಂದು ನಮ್ಮ RDPR ಇಲಾಖೆಯ ಅಧಿಕಾರಿಗಳು, ನೌಕರರು ತಮಗೆಲ್ಲರಿಗೂ ತಿಳಿದೇ ಇದೆ. ಒಂದು ಗ್ರಾಮ ಪಂಚಾಯಿತಿಗಳಲ್ಲಿ ಸಾಕಷ್ಟು ಒಂದು ಜನರ ಒಂದು ಅಪೇಕ್ಷೆ ನಿರೀಕ್ಷೆಗೆ ಮಟ್ಟದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಸಾಕಷ್ಟು ಒಂದು ಒತ್ತಡ ಆಗಿರ್ಬೋದು, ಮತ್ತು ಒಂದು ಏನೋ ಒಂದು ಕಾರ್ಯವೈಖರಿ ಏನಿದೆ ಅವ್ರಿಗೆ ಇದು ಖಂಡಿತವಾಗ್ಲೂ ಒಂದು ಅವಶ್ಯಕತೆ ಇತ್ತು ಅಂತ ಹೇಳಿ ನಾವು ನಿರ್ಧಾರ ಮಾಡಿ ನಾವು ನಮ್ಮ ಡೆವಲಪ್ಮೆಂಟ್ ಎಲ್ಲ ನಮ್ಮ ಸೆಕ್ಷನ್ ಅವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ.
ಈ ನಾಲ್ಕು ಸ್ಪರ್ಧೆಗಳನ್ನು ನಾವು ಇವತ್ತಿನ ಫನ್ ಗೇಮ್ಸ್ನಲ್ಲಿ ಇಟ್ಕೊಂಡಿದ್ದೇವೆ. ಎಲ್ಲರಿಗೂ ಮುಕ್ತವಾಗಿ ಈ ಸ್ಪರ್ಧೆಗಳನ್ನು ಆಯೋಜಿಸಿದ್ದೇವೆ.
ಶಾಸಕ ಎಚ್.ಡಿ. ತಮ್ಮಯ್ಯ ಅವರು ಮಾತನಾಡಿ, ಕ್ರಿಕೆಟ್ ಇಂದು ವಿಶ್ವದಾದ್ಯಂತ ಪ್ರಸಿದ್ಧಿ ಪಡೆದಿದೆ. ಇಂದಿನ ಕ್ರೀಡಾಕೂಟದಲ್ಲಿ ಅತ್ಯುತ್ತಮ ಪ್ರತಿಭೆ ಹೊರಬರಲಿ ಎಂದು ಆಶಿಸಿದ್ದಾರೆ.
ಜಿಲ್ಲಾ ಪಂಚಾಯತಿನಲ್ಲಿರ್ತಕ್ಕಂಥ ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಮತ್ತು ಕಂದಾಯ ಇಲಾಖೆಯವರು ವರ್ಷವಿಡೀ ಕೆಲಸ ಮಾಡ್ತಾರೆ. ಅವರಿಗೂ ಒಂದಷ್ಟು ಜೀವನದಲ್ಲಿ ಮತ್ತೆ ಉತ್ಸಾಹ ಹುಟ್ಟಬೇಕು. ಆಮೇಲೆ ಯಾರ್ಯಾರ ವ್ಯಕ್ತಿ ಒಳಗಡೆ ಯಾವ್ಯಾವ ಪ್ರತಿಭೆ ಇದೆ ಅಂತ ಗೊತ್ತಿರಲ್ಲ. ಆ ಪ್ರತಿಭೆ ಹೊರಹೊಮ್ಮಲಿಕ್ಕೆ, ಅವರಲ್ಲಿರ್ತಕ್ಕಂಥ ಸ್ಟ್ರೆಸ್ನ ಕಡಿಮೆ ಮಾಡಲಿಕ್ಕೆ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕಂದಾಯ ಇಲಾಖೆಯನ್ನು ಮೊನ್ನೆ ಮಾಡಿದರು. ಇವತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ನೌಕರರ ಜೊತೆ ಈ ಒಂದು ಕ್ರೀಡಾಕೂಟ ಏರ್ಪಡಿಸಿರೋದು ಭಾಳ ಸಂತೋಷದ ವಿಚಾರ.
ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ವಿವಿಧ ಕ್ರೀಡೆಯಲ್ಲಿ ಭಾಗವಹಿಸಿ ಕ್ರೀಡಾಕೂಟಕ್ಕೆ ಹುರುಪು ತುಂಬಿದರು.
ಕಬಡ್ಡಿಗರು ಒನ್ ಬಾ ಬ್ರೋ ಅಲ್ಲಿ. ಕಬಡ್ಡಿ ಇನ್ನೂ ಸ್ಟಾರ್ಟ್ ಆಗಿಲ್ಲ ಬ್ರೋ. ಅವರೇ ಇವರೇ ಹೇಳ್ತಾರೆ,
ವಿಜಯ್ ರವರು ತಮ್ಮ ತಂಡಕ್ಕೆ ಆಸರೆ ಆಗ್ತಾರೆ ನೋಡ್ಬೇಕಾಗಿದೆ. ಮತ್ತೊಂದು ಶಾರ್ಟ್ ಬಾಲ್, ಚೆಂಡನ್ನು ನೇರವಾಗಿ ಹೊಡೆದಿದ್ದಾರೆ, ಆಕಾಶದಲ್ಲಿ ಹಾಲಾಡ್ತಿದೆ ಚೆಂಡು, ಅದನ್ನು ಅತ್ಯುತ್ತಮವಾಗಿ ಕ್ಯಾಚ್ ಮಾಡಿದ್ದಾರೆ ಮಧು. ಬೌಂಡ್ರಿ ಲೈನ್ ನಲ್ಲಿ ಹಿಡಿದಂತಹ ಚೆಂಡದಾಗಿರ್ತದೆ.
9 ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದ್ದರು.